ಗ್ಯಾರಂಟಿ ಪರಿಷ್ಕರಣೆ ಆದ್ರೆ ತಪ್ಪೇನು? BJPಗರ ಹೊಟ್ಟೆ ಕಿಚ್ಚಿಗೆ ಮದ್ದೇ ಇಲ್ವಾ? ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುತ್ತಿರೋದೇಕೆ? ಗ್ಯಾರಂಟಿ ಯೋಜನೆಗಳನ್ನು ಪರಿಷ್ಕರಣೆ ಮಾಡಿದ್ರೆ ತಪ್ಪೇನೋ? ಇಂಥ ಒಂದು ಚರ್ಚೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹುಟ್ಕೊಂಡಿದೆ. ಅಷ್ಟೇ ಅಲ್ಲ, ಸರ್ಕಾರ ಗ್ಯಾರಂಟಿಗಳ ಪರಿಷ್ಕರಣೆ ಮಾಡುತ್ತೆ ಅಂದ್ರೆ BJPಗರ್ಯಾಕೆ ಇಷ್ಟೊಂದು ಹಾರಾಡುತ್ತಿದ್ದಾರೆ? ಇವರ ಹೊಟ್ಟೆ ಕಿಚ್ಚಿಗೆ ಮದ್ದೇ ಇಲ್ವಾ? ಇತಿಹಾಸದ ಪುಟಗಳನ್ನು ತೆರೆದು ನೋಡಿದ್ರೆ BJP ನಾಯಕರು ಹೇಗೆಲ್ಲ ನಡೆದುಕೊಂಡಿದ್ರು ಅನ್ನೋದು ಬಟ ಬಯಲಾಗುತ್ತೆ. ಹಾಗಾದ್ರೆ ಏನದು BJPಗರ ನಡೆ? BJP ನಾಯಕರು ಮಾಡಿದ್ರೆ ಆದರ್ಶ, ಕಾಂಗ್ರೆಸ್ ನಾಯಕರು ಮಾಡಿದ್ರೆ ಮಹಾ ಅನ್ಯಾಯವ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಂಚ ಗ್ಯಾರಂಟಿ ಯೋಜನೆಗಳು ರಾಜ್ಯ ಕಾಂಗ್ರೆಸ್ನ 5 ಪಿಲ್ಲರ್ಗಳು. ಈ ಯೋಜನೆಗಳನ್ನ ಕಳೆದ 14 ತಿಂಗಳಿಂದ ಹೇಳಿದಂತೆ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ಆದ್ರೆ ಇನ್ಮೇಲೆ ಈ ಯೋಜನೆಗಳಲ್ಲಿ ಅಲ್ಪ ಸ್ವಲ್ಪ ಪರಿಷ್ಕರಣೆ ಮಾಡಿ ಜಾರಿಗೆ ತಂದ್ರೆ ತಪ್ಪೇನು ಅನ್ನೋ ಪ್ರಶ್ನೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಆದ್ರೆ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಮಾಡಿದ್ರೆ ಕಾಂಗ್ರೆಸ್ ಮಹಾ ಅಪರಾಧ ಮಾಡಿದೆ ಅಂತ ಬಿಂಬಿಸಲು BJP ನಾಯಕರು ಕಾದು ಕೂತಿದ್ದಾರೆ. ಈಗಾಗಲೇ ಇಂಥದ್ದೊಂದು ಚರ್ಚೆ ಹುಟ್ಟುಕೊಂಡಿದ್ದೇ ತಡ ವಿಪಕ್ಷ ನಾಯಕ ಆರ್ ಅಶೋಕ್ ಬೊಂಬಡ ಬಾರಿಸುತ್ತಿದ್ದಾರೆ. ಪರಿಷ್ಕರಣೆ ಅನ್ನೋ ಚರ್ಚೆ ಇದ್ರೂ ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ಬ್ಯಾನ್ ಮಾಡ್ತಿದೆ ಅಂತೇಳಿ ಕೂಗೆ ಬೀಸಿದ್ದಾರೆ. ಹಾಗಾದ್ರೆ BJP ನಾಯಕರು ಅವರ ಸರ್ಕಾರ ಇದ್ದಾಗ ಕೊಟ್ಟ ಮಾತಿಗೆ ಎಷ್ಟು ಸಾಚತನದಿಂದ ನಡೆದುಕೊಂಡಿದ್ರು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಕೆಲ ಮಾರ್ಪಾಡುಗಳನ್ನು ಮಾಡೋಕೆ ಚರ್ಚೆ ನಡೆಸುತ್ತಿರೋದಕ್ಕೆ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಮಹಿಳೆಯರಿಗೆ ಉಚಿತ ಪ್ರಯಾಣದ ಶಕ್ತಿ ಗ್ಯಾರಂಟಿ, 200 ಯೂನಿಟ್ವರೆಗೂ ಉಚಿತ ವಿದ್ಯುತ್ ಕೊಡುವ ಗೃಹಜ್ಯೋತಿ ಗ್ಯಾರಂಟಿ, ಮನೆ ಯಜಮಾನಿಯರಿಗೆ ತಿಂಗಳಿಗೆ 2000 ರೂಪಾಯಿ ಕೊಡುವ ಗೃಹಲಕ್ಷ್ಮಿ ಗ್ಯಾರಂಟಿ, ಅನ್ನಭಾಗ್ಯ, ಯುವನಿಧಿ ಗ್ಯಾರಂಟಿ, ಹೀಗೆ ಬರ್ತಿ 5 ಗ್ಯಾರಂಟಿಗಳ ಅಸ್ತ್ರದಿಂದಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಪ್ರಚಂಡ ಬಹುಮತ ಪಡೆದು ಅಧಿಕಾರದ ಗದ್ದುಗೆಗೆ ಏರಿತ್ತು. ಅಧಿಕಾರಕ್ಕೆ ಏರಿದ ಕೆಲವೇ ತಿಂಗಳಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಜಾರಿಗೊಳಿಸಿತ್ತು. ಇದೀಗ ಗ್ಯಾರಂಟಿ ವಿಚಾರದಲ್ಲಿ ಸಚಿವರಲ್ಲೇ ಅಪಸ್ವರ ಕೇಳಿಬಂದಿದೆ. ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿಗೆ ಹಣ ಸಿಗುತ್ತಿಲ್ಲ, ಗ್ಯಾರಂಟಿ ಒತ್ತಡ ಕಡಿಮೆ ಮಾಡುವಂತೆ ಖುದ್ದು ಸಚಿವ ಸತೀಶ್ ಜಾರಕಿಹೊಳಿ ಹೈಕಮಾಂಡ್ ಮುಂದೆ ಬೇಡಿಕೆ ಇಟ್ಟಿದ್ದಾರೆ. ಮಂಗಳವಾರ ದೆಹಲಿಯಲ್ಲಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಪಕ್ಷದ ರಾಜ್ಯಾಧ್ಯಕ್ಷರ ಸಭೆ ನಡೆಸಲಾಗಿತ್ತು. ಈ ಸಭೆ ಬಳಿಕ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಗ್ಯಾರಂಟಿ ಪರಿಷ್ಕರಣೆ ಕುರಿತು ಮನವಿ ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಸತೀಶ್ ಜಾರಕಿಹೊಳಿ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಿ ಅಂತೇಳಿಲ್ಲ, ಬದಲಿಗೆ ಪರಿಷ್ಕರಣೆ ಮಾಡಿ ಕೆಲವೊಂದು ಹೊಸ ರೂಲ್ಸ್ ಆಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಮೂಲಕ ಗ್ಯಾರಂಟಿ ಯೋಜನೆಗಳ ಹೆಚ್ಚಿನ ಲಾಭ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಸಿಗುವಂತೆ ನೋಡಿಕೊಂಡು ಶ್ರೀಮಂತರಿಗೆ, ಅದರಲ್ಲೂ ಈ ಯೋಜನೆಗಳ ಅವಶ್ಯಕತೆ ಇಲ್ಲದವರನ್ನ ಈ ಯೋಜನೆಗಳಿಂದ ಹೊರಗಿಡಬೇಕಾಗಿದೆ. ಆ ಮೂಲಕ ಶ್ರೀಮಂತರು ಕೂಡ ಈ ಯೋಜನೆಗಳ ಲಾಭ ಪಡೆಯುವುದನ್ನ ತಪ್ಪಿಸಬಹುದು ಅನ್ನೋ ಲೆಕ್ಕಾಚಾರಗಳು ನಡೀತಿವೆ. ಆದ್ರೆ ಇದನ್ನ ಮಹಾ ಅಪರಾಧ ಅನ್ನೋ ರೀತಿ BJP ನಾಯಕರು ಬಿಂಬಿಸಲು ಹೊರಟಿದ್ದಾರೆ. ಈ ಹಿಂದೆ BJP ನಾಯಕರು ಅಧಿಕಾರಕ್ಕೆ ಬರೋದಕ್ಕೆ ಕೊಟ್ಟಿದ್ದ ಸುಳ್ಳು ಭರವಸೆಗಳು ಒಂದ ಎರಡ, ಅವುಗಳ ಜಾರಿ ಬಗ್ಗೆ ಮಾಧ್ಯಮಗಳು ಅದ್ಯಾಕೆ BJP ನಾಯಕರನ್ನ ಕಟುವಾಗಿ ಪ್ರಶ್ನೆ ಮಾಡ್ತಿಲ್ಲ? BJPಗರಿಗೊಂದು ನ್ಯಾಯ, ಕಾಂಗ್ರೆಸ್ನವರಿಗೊಂದು ನ್ಯಾಯನ ಅನ್ನೋ ಚರ್ಚೆಗಳು ನಡೀತಿವೆ. ನಿಮ್ಗೆ ಗೊತ್ತಿರಲಿ, ಈ ಹಿಂದೆ ಕೇಂದ್ರದಲ್ಲಿ modi ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಕಾರಣ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದು.
ಜೊತೆಗೆ ವಿದೇಶಗಳಲ್ಲಿರೋ ಭಾರತೀಯರ ಕಪ್ಪು ಹಣವನ್ನ ವಾಪಸ್ ತಂದ್ರೆ ದೇಶದ ಪ್ರತಿ ಬಡವರ ಖಾತೆಗಳಿಗೆ ತಲಾ 15 ಲಕ್ಷ ರೂಪಾಯಿ ಹಣ ಹಾಕಬಹುದು ಅಂತ ಪುಂಗಿದ್ದು ಪ್ರಮುಖ ಕಾರಣ. ಆದ್ರೆ ಈ ಬಂಡಲ್ ಭರವಸೆಗಳನ್ನ modi ಸರ್ಕಾರ 10 ವರ್ಷ ಕಳೆದ್ರೂ ಅದ್ಯಾಕೆ ಈಡೇರಿಸಿಲ್ಲ? ಇದಷ್ಟೇ ಅಲ್ಲ, 2019ರ ಲೋಕಸಭಾ ಚುನಾವಣೆ ವೇಳೆ ದೇಶದ ರೈತರ ಆದಾಯವನ್ನ 2022ರೊಳಗೆ ಡಬಲ್ ಮಾಡೋದಾಗಿ ಪ್ರಣಾಳಿಕೆಯಲ್ಲಿ ಹೇಳಿದ್ರು. ಅದೇ ರೀತಿ ದೇಶದ ಪ್ರತಿ ಕುಟುಂಬಕ್ಕೂ ಸುಸಜ್ಜಿತ ಮನೆಗಳನ್ನು ನಿರ್ಮಿಸಿಕೊಡೋದಾಗಿ bjp ಹೇಳಿತ್ತು. ಆದ್ರೆ ಈ ಯಾವ ಭರವಸೆಗಳು ಈಡೇರಿಲ್ಲ ಯಾಕೆ? ಈ ಬಗ್ಗೆ ಮಾಧ್ಯಮಗಳು bjp ನಾಯಕರನ್ನ ಅದ್ಯಾಕೆ ಪ್ರಶ್ನೆ ಮಾಡ್ತಿಲ್ಲ? ಸುದ್ದಿಯನ್ನ ಬೆಳಗ್ಗೆಯಿಂದ ಸಂಜೆವರೆಗೂ ಅದ್ಯಾಕೆ ಪ್ರಸಾರ ಮಾಡ್ತಿಲ್ಲ? ನಿಮ್ಗೆ ಗೊತ್ತಿರಲಿ, 2015ರಲ್ಲೂ LPG cylinder ಬೆಲೆ 450 ರೂಪಾಯಿ ಇದ್ದಾಗ 150 ರೂಪಾಯಿ ಸಬ್ಸಿಡಿ ಸಿಗ್ತಿತ್ತು. ಅದನ್ನ ಸದ್ದಿಲ್ಲದೆ ನಿಲ್ಲಿಸಿದ modi ಸರ್ಕಾರ ಆನಂತರ ಯಾರ ಹಣಕಾಸಿನ ಪರಿಸ್ಥಿತಿ ಸುಧಾರಿಸಿದೆಯೋ ಅಂತವರು ತಮ್ಮ ಸರ್ಕಾರಿ ಗ್ಯಾಸ್ ಸಿಲಿಂಡರ್ ಅನ್ನ ಬಿಟ್ಟುಕೊಡಬೇಕು ಅಂತೇಳಿ ಖುದ್ದು ಪ್ರಧಾನಿ modi ಮನವಿ ಮಾಡಿಕೊಂಡಿದ್ರು. ಅದಕ್ಕೆ ದೇಶದ ಅದೆಷ್ಟೋ ಶ್ರೀಮಂತರು ಸರ್ಕಾರಿ ಗ್ಯಾಸ್ ಸಿಲಿಂಡರ್ ಅನ್ನ ಸ್ವಯಂ ಆಗಿ ಬಿಟ್ಟುಕೊಟ್ಟಿದ್ರು. ಇನ್ನ ಕಳೆದ ಲೋಕಸಭಾ ಚುನಾವಣೆಗೂ ಮುನ್ನ ಭಾರತ್ ರೈಸ್ ಅಂತೇಳಿ 29 ರೂಪಾಯಿಗೆ ಕೆಜಿ ಅಕ್ಕಿ ಮಾರಾಟ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿತ್ತು. ಆದ್ರೆ ಎಲೆಕ್ಷನ್ ಮುಗಿದ ಮೇಲೆ ಅದ್ಯಾಕೆ ಭಾರತ್ ರೈಸ್ ಅನ್ನ ನಿಲ್ಲಿಸಲಾಗಿದೆ? ಇದು ದೇಶದ ಜನರಿಗೆ bjp ನಾಯಕರು ಮಾಡಿರೋ ಮೋಸ ಅಲ್ವಾ? ಇನ್ನ 2018ರ ರಾಜ್ಯ bjp ಪ್ರಣಾಳಿಕೆಯಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ 1 ಲಕ್ಷದವರೆಗಿನ ರೈತರ ಬೆಳೆ ಸಾಲ ಮನ್ನಾ ಮಾಡೋದಾಗಿ ಘೋಷಿಸಲಾಗಿತ್ತು. ಅದೇ ರೀತಿ ಪದವಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಡೋದಾಗಿಯೂ ಹೇಳಲಾಗಿತ್ತು. ಆದ್ರೆ 2019ರಲ್ಲಿ bjp ಅಧಿಕಾರಕ್ಕೆ ಬಂದ ಮೇಲೆ ಕೊಟ್ಟ ಮಾತುಗಳನ್ನ bjp ನಾಯಕರು ಅದ್ಯಾಕೆ ಈಡೇರಿಸಲಿಲ್ಲ? ಅದು ರಾಜ್ಯದ ಜನರಿಗೆ bjp ಮಾಡಿದ ಮಹಾ ಮೋಸ ಅಲ್ವಾ? ರೈತರ ಸಾಲ ಮನ್ನಾ ಮಾಡುವಂತೆ ಪರಿಷತ್ನಲ್ಲಿ VS Ugrappa ಕೇಳಿದ್ದಕ್ಕೆ ಅಂದಿನ ಸಿಎಂ ಆಗಿದ್ದ bsyediyurappa ನಾವೇನ್ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಟ್ಕೊಂಡಿದ್ದೀವಾ, ಅಧಿಕಾರಕ್ಕೆ ಬರೋದಕ್ಕೆ ಏನೋ ಭರವಸೆ ಕೊಟ್ಟಿರ್ತೀವಿ, ಅದೆಲ್ಲವನ್ನ ಈಡೇರಿಸೋದಕ್ಕಾಗುತ್ತಾ ಅಂತ ಕೇಳಿದ್ರು. ಪರಿಸ್ಥಿತಿ ಹೀಗಿರುವಾಗ ಈಗ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆಗೆ bjp ನಾಯಕರು ಬೊಂಬಡ ಬಾರಿಸುತ್ತಿರೋದಕ್ಕೆ? ಅಂದ್ರೆ bjp ನಾಯಕರು ಕೊಟ್ಟ ಮಾತನ್ನ ತಪ್ಪಿದ್ರೆ ಅದು ಆದರ್ಶ. ಈಗ ಕಾಂಗ್ರೆಸ್ ಸರ್ಕಾರ ಕಳೆದೊಂದು ವರ್ಷದಿಂದ 5 ಗ್ಯಾರಂಟಿಗಳನ್ನ ಕೊಟ್ಟು ಈಗ ಪರಿಷ್ಕರಣೆ ಮಾಡ್ತೀವಿ ಅಂದ್ರೆ ಅದಕ್ಕೆ bjp ನಾಯಕರು ಬಾಯ್ ಬಾಯ್ ಬಡ್ಕೊಂತಿದ್ದಾರೆ. ಇವರ ಹೊಟ್ಟೆ ಕಿಚ್ಚಿಗೆ ಮದ್ದೇ ಇಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.